ನಾ ಮಾಡ್ತೀನಿ, ನಿನ್ ಪಾಡಿಗೆ ನೀನ್ ಮಾಡು.
ಹಾಂ, ನೀನು ಏನು ಮಾತಾಡ್ಬಾರ್ದೆ.
ಹಾಂ
ಹ್ಞೂ ಹ್ಞೂ ಆಯ್ತಾ? ಹಾಂ, ನಾನು ಹಾಂ ಆಯಿತಾ?
ಹಾಂ ಹಾಂ ಹ್ಞೂ ಹ್ಞೂ.
ಸೊ ಹಲೋ ಫ್ರೆಂಡ್ಸ್, ಸೊ ನಾನು ಅವಾಗಲೇ ರೈಸ್ ತೋರಿಸ್ದೆ. ಸೊ ಅದಕ್ಕೆ ನಾವು ಈ ಥರ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀವಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಟೊಮೊಟೊ, ಜಾಸ್ತಿ ಬೇಡ, ಸ್ವಲ್ಪ ಟೊಮೊಟೊ ಅಷ್ಟೇ, ಹಾಗೆ ಕೊತ್ತಂಬರಿ ಸೊಪ್ಪು. ಇಷ್ಟಿದ್ರೆ ಸಾಕು.
ಹಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ಇವತ್ತು ನನ್ನ ಮಗಳು ಎಗ್ ರೈಸ್ ಮಾಡ್ತಾಯಿದ್ದಾರೆ. ಮೊನ್ನೆ ಕಬಾಬು ಬಿರಿಯಾನಿ ಮಾಡಿದರು, ಇವತ್ತು ಎಗ್ ರೈಸ್ ಮಾಡ್ತಾಯಿದ್ದಾರೆ. ಬನ್ನಿ ಯಾವ ರೀತಿ ಮಾಡ್ತಾಯಿದ್ದಾರೆ ಅಂತ ನಿಮಗೆ ತೋರಿಸ್ತೀನಿ. ಬನ್ನಿ ಇವಾಗ ಡೈರೆಕ್ಟ್ ನನ್ನ ಮಗಳ ಹತ್ರ ಹೋಗಿ ಕೇಳೋಣ ಯಾವ.
Friends, welcome to the video. Last time ನಾನು ಬಿರಿಯಾನಿ ಮತ್ತು ಕಬಾಬ್ ಮಾಡಿದ್ದೆ. ಸೊ ಆ ವಿಡಿಯೋಗೆ ತುಂಬ ಜನ ಕಮೆಂಟ್ಸ್ ಮಾಡಿದ್ರಿ ನನ್ನ ಬಗ್ಗೆ. ಆ ವಿಡಿಯೋ ಯಾರೆಲ್ಲ ನೋಡಿದ್ರಿ, ಹಾಗೆ ಯಾರೆಲ್ಲ ಸಾರಿ ಯಾರೆಲ್ಲ ಕಮೆಂಟ್ಸ್ ಮಾಡಿದ್ರಿ, thank you very much. So ನನಗೂ ಖುಷಿ ಆಯಿತು ಆ ಥರ ವಿಡಿಯೋ ಮಾಡಿ, ಹಾಗೆ ನೀವೆಲ್ಲ ಕಮೆಂಟ್ಸ್ ಮಾಡಿದ್ದು. ಸೊ ಅದೇ ಥರ ಇವತ್ತು ನಾವು ಎಗ್ ರೈಸ್ ಮಾಡ್ತಾ ಇದ್ದೀವಿ. ಸೊ ನಮ್ಮ ಫ್ಯಾಮಿಲಿಯಲ್ಲಿ ಯಾವ ಥರ ನಾವು ಎಗ್ ರೈಸ್ ಮಾಡ್ತೀವಿ, ಸೊ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೊಸ್ದಾಗಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋನ ಕೊನೆವರೆಗೂ ನೋಡ್ತಾ ಹೋಗಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ. ಸೊ ಬನ್ನಿ ನಾವು ಯಾವ ಥರ ಎಗ್ ರೈಸ್ ಮಾಡ್ತೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನಾನು ಫಸ್ಟ್ ಇಲ್ಲಿ ರೈಸ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಸುಡ್ತಾ ಇದೆ. ಸೊ ಈ ಥರ ರೈಸ್ ಮಾಡ್ಕೊಂಡಿದ್ದೀನಿ. ಸೊ ಈ ಥರ ಸ್ವಲ್ಪ ಉದುದ್ರ ಹಾಗೆ ಈ ರೈಸನ್ನು ಮಾಡ್ಕೋಬೇಕು, ಅವಾಗ ತುಂಬ ಚೆನ್ನಾಗಿ ಬರುತ್ತೆ ಎಗ್ ರೈಸು. ಸೊ ಇವಾಗ ತಾನೇ ಆಫ್ ಮಾಡಿದ್ದೀನಿ, ಇನ್ನೂ ಸ್ವಲ್ಪ ಅಳ್ಕೋಬೇಕು, ಇನ್ನೂ ಸ್ವಲ್ಪ ನೀರಿನ ಅಂಶ ಇದೆ. ಸೊ ನೆಕ್ಸ್ಟ್ ನಾವು ಇದನ್ನು ಒಗ್ಗರಣೆ ಹಾಕೊಳ್ಳೋಕ್ಕೆ ಈರುಳ್ಳಿ, ಹಸಿರುಕಾಯಿ, ಹಾಗೆ ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಸ್ವಲ್ಪ ಕಟ್ ಮಾಡ್ಕೊಬೇಕು. ಅದೆಲ್ಲ ರೆಡಿ ಮಾಡಿಕೊಂಡು ಒಗ್ಗರಣೆ ಹಾಕಬೇಕಾದ್ರೆ ನಾನು ಮತ್ತೆ ವೀಡಿಯೋ ಮಾಡ್ಕೊತೀನಿ.
ಅಂಬಲ್ಲ ನೀನು ಅಂದಿದ್ಯಾ ಅಂತ.
ಮತ್ತೆ ಅವ್ರು ಹೇಳ್ತಾರೆ ಸುಮ್ಮನೆ ಮಾಡಲ್ಲ ಮಾಡಲ್ಲ.
ಬಿಟ್ಟು ಇಷ್ಟ ಇಲ್ಲ ಮತ್ತೆ ನಾನು ಅಳ್ತೀನಿ ಅಷ್ಟೇ, ಹಂಗೆ ಕೊಡ್ತೀರಿ.
ಅಯ್ಯೋ ಕತಿ.
ಇಲ್ಲೇ ಇರೋರಿಗೆ ಕೊಡ್ತೀವಲ್ಲ ನಾವೇನೆಲ್ಲ ನೋಡಕ್ ಅದೇ ನಾವೇನು ದೂರ ಕೊಡ್ತೀವಿ.
ಎಲ್ಲಾರ ಹೋಗೋರಿಗೆ ಕೊಡ್ತಾರ?
ನಾನು ಅಳ್ತೀನಿ ಅಷ್ಟೇ, ಹಂಗೆ ಮಾಡಬಾರ್ದು
ಹ್ಞೂ, ಹೇಳ್ತೀಯ.
ಅಯ್ಯಪ್ಪನ ಕರ್ಕೊಂಡು ಹೋಗ್ತೀನಿ,
ಎಲ್ಲರೂ ಒಂದಿನ ಹೋಗ್ಲೇಬೇಕೇನಪ್ಪ.
ನಿಮಗೆ ನಿಮ್ಮಿಬ್ರು ಕರ್ಕೊಂಡು ಹೋಗ್ತೀನಿ ನಾನು ಅಲ್ಲಿ. ದಿನ ನನ್ನ ಜೊತೆ
ತೀರಾ ನಾನೇ ಬಂದಿರ್ತೀನಿ ಕಣ್ರ.
ಹಂಗೆ ಬಂದರೆ ಮಾತ್ರ ನಾನು ಒಪ್ಕೊಳೋದು.
ಹಾಂ, ಬರ್ತೀನಿ ಅಲ್ಲಿಗೆ. ಒಂದ್ ಎರಡು ದಿನ ಒಂದು ಅಲ್ಲ, ಒಂದ್ ಹದಿನೈದು ದಿನ ಹಂಗೆ ಅಂತಾಳೆ, ಆಮೇಲೆ ಹೋಗಮ್ಮ ನೀನು.
ಹೆಂಗ್ ಹೋಗಕ್ಕಾಗತ್ತಮ್ಮ? ಅದು ಹೆಂಗ್ ಇರಕ್ಕಾಗತ್ತವ? ಅಂತಾರೆ ಅಷ್ಟೇ. ಗಂಡ ಹೆಂಡತಿ ಚೆನ್ನಾಗಾದ್ರೆ.
ಹ್ಞೂ ಹ್ಞೂ
ಸೊ ಹಲೋ ಫ್ರೆಂಡ್ಸ್, ಸೊ ನಾನು ಅವಾಗಲೇ ರೈಸ್ ತೋರಿಸ್ದೆ. ಸೊ ಅದಕ್ಕೆ ನಾವು ಈ ಥರ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀವಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಟೊಮೊಟೊ, ಜಾಸ್ತಿ ಬೇಡ, ಸ್ವಲ್ಪ ಟೊಮೊಟೊ ಅಷ್ಟೇ, ಹಾಗೆ ಕೊತ್ತಂಬರಿ ಸೊಪ್ಪು. ಇಷ್ಟಿದ್ರೆ ಸಾಕು ಎಗ್ ರೈಸ್ ಮಾಡೋದಕ್ಕೆ. ಸೊ ನನಗೆ ಸ್ವಲ್ಪ ಎಗ್ ರೈಸ್ ಮಾಡೋದಕ್ಕೆ ಅಷ್ಟಕ್ಕಷ್ಟೇ. ಸೊ ನಾವು ಅಮ್ಮನೇ ಮಾಡ್ತಾರೆ ಇದು ಈ ಒಂದು ರೆಸಿಪಿನ, ಯಾಕೆಂದರೆ ನಮ್ಮಮ್ಮ ಚೆನ್ನಾಗಿ ಮಾಡ್ತಾರೆ, ಪ್ರೋ ಇದ್ದಾರೆ. ಸೊ ಅದಕ್ಕೆ ಅವರೇ ಮಾಡ್ತಾಯಿದ್ದಾರೆ. ಸೊ ನಮ್ಮಮ್ಮ ಸಪ್ ಸಪ್ರೇಟ್ ಮಾಡ್ತಾರೆ, ಅಂದರೆ ಇಬ್ಬಿಬ್ಬರಿಗೆ ಒಂದೊಂದು ಸಲ ಮಾಡ್ತಾರೆ. ಸೊ ಇವಾಗ ಇದೆಷ್ಟು ಜನಕ್ಕೆ ಮಾಡ್ತಾ ಇರೋದು?
ಇಬ್ಬರಿಗೆ.
ಸೊ ಇದು ಇಬ್ಬರಿಗೆ. ಸೊ ಇಲ್ಲಿ ಹತ್ರ ಬರ್ಬೋದು ನೀವು. ಸೊ ಇಲ್ಲಿ ನೋಡ್ಬೋದು ನೀವು, ನಾವು ಇದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಹಾಗೆ ಹಸಿಮೆಣ್ಸಿನ್ಕಾಯಿ, ಈಗ ಸ್ವಲ್ಪ ಖಾರದ ಪುಡಿ ಹಾಕ್ತಾ ಇದ್ದೀವಿ. ಸೊ ಹಸಿಮೆಣ್ಸಿನ್ಕಾಯಿ ಅಷ್ಟು ಖಾರ ಇರಲ್ಲ, ಸೊ ಹಾಗಾಗಿ ಖಾರದ ಪುಡಿ ಯೂಸ್ ಮಾಡ್ತಾ ಇದ್ದೀವಿ. ಸೊ ಸೆಕೆಂಡ್ ನಾವು ಧನಿಯಾ ಪುಡಿ ಯೂಸ್ ಮಾಡ್ತಾ ಇದ್ದೀವಿ. ಇದು ನಾವು ಮನೇಲೇ ಮಾಡ್ಕೊ ಮಾಡ್ಕೊಂಡಿರೋದು. ಸೊ ನೋಡ್ಬೋದು ಈ ಥರ. ಅದಾದಮೇಲೆ ನಾವು ಸ್ವಲ್ಪ ಚಿಕನ್ ಮಸಾಲ, ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಸುಮ್ಮನೆ ಟೇಸ್ಟಿಗಷ್ಟೇ. ಸೊ ಇಷ್ಟು ಚಿಕನ್ ಮಸಾಲ ಹಾಕ್ಕೋಬೇಕು.
ಸಾಲ್ಟ್ ಅಲ್ಲೇ ಸ್ವಲ್ಪ ಹಾಕಿದ್ದೀನಿ.
ಸಾಲ್ಟ್ ಆಲ್ರೆಡಿ ನಾವು ರೈಸಿಗೆ ಹಾಕ್ಕೊಂಡಿದ್ದೀವಿ, ಹಾಗೆ ಸೊ ಮುಂಚೆನೇ ಸ್ವಲ್ಪ ಈರುಳ್ಳಿ ಬೇಯಬೇಕಾದ್ರೆ ಹಾಕ್ಕೊಂಡಿದ್ದೀವಿ, ಆ್ಯಂಡ್ ಈಗ ಸ್ವಲ್ಪ ಹಾಕಿದ್ದೀವಿ. ಸಾಲ್ಟು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಂಡ್ರೆ ಒಳ್ಳೆಯದು. ಸೊ ಈ ಥರ ಸ್ವಲ್ಪ ಫ್ಲೇಮ್ನ ಸಿಮ್ಮಲ್ಲಿ ಇಟ್ಕೋಬೇಕು. ಈ ಥರ ನೀಟಾಗಿ ಫ್ರೈ ಆಗಬೇಕು. ಸೊ then ನಾವಿಲ್ಲಿ ಎಗ್ ಹಾಕ್ತಾಯಿದ್ದೀವಿ. ಎಗ್ನ ನೀಟಾಗಿ ಹೊಡಿಬೇಕು. ಎಗ್ನ ಹೊಡಿಯೋದು ಒಂದು ಕಲೆ, ಅದೆಲ್ರಿಗೂ ಬರಲ್ಲ. ನಾನು ಹೊಡೆದ್ರೆ ಒಂದೇ ಸಲ. So one egg, so two egg.
double ಹಾಕು.
ಎಗ್ನ ತುಂಬ ಫ್ರೈ ಮಾಡ್ಕೊಳಕ್ಕೆ ಹೋಗಬಾರ್ದು, ಏಕೆಂದರೆ ಅದು ಎಗ್ ತಿನ್ನೋಕ್ಕೆ ಸಿಗಲ್ಲ, ಎಲ್ಲ ಇದಾಗೋಗ್ಬಿಡುತ್ತೆ. ಸೊ ಜಸ್ಟ್ ಸುಮ್ಮನೆ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು ಎಗ್ನ.
ಅದೆಲ್ಲ ಇದ.
ನಾವು ಇದಕ್ಕೆ ಟೂ ಎಗ್ ಹಾಕಿದ್ದೀವಿ, ಇಬ್ಬರು ತಿನ್ಬೋದು ಇದನ್ನು. ಸೊ ಈ ಥರ ಬಂದೈತೆ. ಇದಕ್ಕೆ ಜಸ್ಟ್ ಈಗ ನಾವು ರೈಸ್ ಹಾಕಿಬಿಟ್ಟು ಮಿಕ್ಸ್ ಮಾಡಿದ್ರೆ ಆಯಿತು. ಲೈಕ್ ಇದೊಂಥರ ಗೊಜ್ಜು ಥರ, ಈ ಥರ ಆ ಚಿತ್ರಾನ್ನದ ಗೊಜ್ಜು ಥರ ಮಾಡಿಕೊಂಡು ಈ ಥರ ಇದು ಮಾಡಿದ್ರೆ ಸಾಕು.
ಚಿತ್ರಾನ್ನದ ಗೊತ್ತಾರ. ಇದೆಲ್ಲ ಇನ್ನು ಎಕ್ಸ್ಟ್ರಾ ಮಾಡಬೇಕಿದು.
ಹ್ಞೂ ಇಷ್ಟೇ, ಇಲ್ಲಿಗೆ ಸಾಕ್ಬಿಡು.
ಹಾಂ
ಇವಾಗ ಅದನ್ನು ಕಲಿಸ್ದಾಗ ಮತ್ತೆ ಹಿಡಿಬೇಕು.
ಹಾಂ ಈಗ
ಸೊ ನಾನು ಅವಾಗಲೇ ನಿಮಗೆ ತೋರಿಸ್ದ ಹಾಗೆ ಆ ಗೊಜ್ಜು ಅಥವಾ ಗ್ರೇವಿಗೆ ಸೊ ಈ ಥರ ರೈಸ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇಬ್ಬರು ತಿನ್ನೋಷ್ಟು ಎಗ್ ರೈಸು, ಇಬ್ಬರು ಮೂರು ಜನ ತಿನ್ಬೋದು ಇದನ್ನು.
ಇದು ಕೊತ್ತಂಬರಿ ಸೊಪ್ಪು ಹಾಕೊಂಡ್ ಮೇಲೆ ಸುಮ್ಮನೆ ಲಾಸ್ಟ್ ಚೆನ್ನಾಗಿ ಚೆನ್ನಾಗಿ ಕಾಣಕ್ಕೆ.
ಕೊತ್ತಂಬರಿ ಸ್ವಲ್ಪ ಹಾಕಿದ್ದೀನಿ. ಸೊ ಲೈಟಾಗಿ ಸೊ ಇಷ್ಟೇ ನಮ್ಮ ಎಗ್ ರೈಸು. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ.
ಟೇಸ್ಟ್ ನೋಡಿ.
ಸೊ ಇವಾಗ ಇದನ್ನೇ ತಟ್ಟೆಲಿ ಹಾಕ್ಕೊಂಡು ತಿಂದರೆ ಎಗ್ ರೈಸ್ ರೆಡಿ. ಸೊ ನೀವು ನಿಮ್ಮ ಮನೇಲಿ ಯಾವ ಥರ ಎಗ್ ರೈಸ್ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸ್ಕೊಡಿ.
ತಟ್ಟೆಗೆ ಹಾಕು.
ಆ್ಯಂಡ್ ನಮ್ಮದೇನಾದರೂ ರಾಂಗ್, ಈ ಥರ ಮಾಡಬಾರ್ದಾಗಿತ್ತು, ನೀವು ಇದನ್ನು ಹಾಕಬಾರ್ದಾಗಿತ್ತು, ಅಥವಾ ಇದನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ, ಎಗ್ ರೈಸ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಆ ಥರ ಏನಾದರೂ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸ್ಕೊಡಿ. ನಾನು ಖಂಡಿತ ನೆಕ್ಸ್ಟ್ ಟೈಮ್ ಎಗ್ ರೈಸ್ ಮಾಡಿದಾಗ ಅದನ್ನು ಆ್ಯಡ್ ಆನ್ ಮಾಡ್ಕೊತೀನಿ. ಸೊ ರೆಡಿ ಆಗಿದೆ. ಇದಕ್ಕೆ ಸ್ವಲ್ಪ ಈರುಳ್ಳಿ ಹಾಕ್ಕೋಬೇಕು. ಸ್ವಲ್ಪ ದಪ್ಪ ದಪ್ಪ ಈರುಳ್ಳಿ ಈರುಳ್ಳಿನ ಹಾಕ್ಕೊಂಡು ಸರಿ.
ಹ್ಞೂ
ಇಷ್ಟೇ ಸಾಕು.
ಹ್ಞೂ
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಎಲ್ಲ ಎಗ್ ರೈಸ್ ಮಾಡಿಕ್ಕಿದ್ದಾಳೆ. ನಾನು ಇವಾಗ ಬಂದೆ, ಊಟ ಮಾಡಿ ಮಲ್ಕೊಳೋದಷ್ಟೇ.
ವಿಡಿಯೋ ಇದಾಗಿತ್ತು.
ಏನಂತ ಚೆನ್ನಾಗೈತೆ ಎಗ್ ರೈಸು? ನಾವು ಎಗ್ ರೈಸ್ ಚೆನ್ನಾಯ್ತಾ?
ಹ್ಞೂ, ಚೆನ್ನಾಗಿದೆ.
ಹ್ಞೂ ಇಲ್ಲ.
ಬಾಯೆಲ್ಲ ಮಾಡ್ಕೊಂಡು ಹೊರ್ಟಿದ್ಬೇಕಾದ್ರೆ
ಹ್ಞೂ ಹ್ಞೂ ಎಂಡಿಂಗ್ ಮಾಡೋಣ, ಎಂಡಿಂಗ್ ಮಾಡೋಣ.
ಇವನಪ್ಪ ಇವನು ಎಷ್ಟು. ಇವನು ನನ್ನ ತಮ್ಮ, ಕಾಲು ಕಾಣ್ತಿದ್ದಾವೆ.
ಇದು ವಿಡಿಯೋ ಮಾಡ.
ಏನು ಮಾಡ್ಬೇಕಾ ಇವಾಗ ವಿಡಿಯೋನಾ?
ಹ್ಞೂ ಹ್ಞೂ
ವಿಡಿಯೋ ಇದೆಲ್ಲ ಮಾಡಿದ್ಯಾ?
ಅದೆಲ್ಲ ತೆಗಿತೀನಿ.
ಹಾಂ, ಸರಿ ಆಯಿತು.
ಹಾಂ,
ಸೊ ಇವತ್ತು ನಾವು ನಿದ್ದೆ ಬಂದಿದೆ ಆಲ್ರೆಡಿ ನನಗೆ.
ಜೋರಾಗಿ ಅದು ಬಂದ್ ಮಾಡ.
ಸ್ವಲ್ಪ ಟಿ ವಿ ಸೌಂಡ್ ಕಮ್ಮಿ ಮಾಡು. ಸೊ ನನಗೆ ಆಲ್ರೆಡಿ ನಿದ್ದೆ ಬಂದಿತ್ತು, ಮಲ್ಕೊಂಡಿದ್ದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಸೊ ಈಗ ಮೊನ್ನೆ ಕಬಾಬ್ ವಿಡಿಯೋ ಹಾಗೆ ಬಿರಿಯಾನಿ ವಿಡಿಯೋ ಹಾಕಿದಾಗ ತುಂಬ ಜನ ಕಮೆಂಟ್ಸ್ ಮಾಡಿದ್ರಿ.
ಜೋರಾಗಿ.
ಸೊ ಇವತ್ತು ನಾವು ಎಗ್ ರೈಸ್ ವಿಡಿಯೋ ಹಾಕಿದ್ದೀವಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಈ ವಿಡಿಯೋ. ಸೊ ವಿಡಿಯೋ ಯಾವ ಥರ ಇದೆ ಅಂತ ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸ್ಕೊಡಿ. Good night, thank you, bye.
ಈ ವಿಡಿಯೋ ಇಷ್ಟೇ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.